ಪುಟಾಣಿಗಳೇ, ನಿಮಗೆಲ್ಲ ಇಂದಿನ ಬಾಲನಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳೋಣ ಸರ್ಕಾರಿ ಪ್ರೌಢಶಾಲೆ ಪೂಮಗಾಮೆ ಇಲ್ಲಿಯ ಮಕ್ಕಳು ನಡೆಸಿಕೊಡುವ ಕಾರ್ಯಕ್ರಮ ವೈವಿಧ್ಯ.
ನಮಸ್ಕಾರ, ನಾನು ಗಗನಾ ಕೆಎನ್, ಸರ್ಕಾರಿ ಪ್ರೌಢಶಾಲೆ ಪೂಮಗಾಮೆ. ಇಂದು ನಾವು ಮಕ್ಕಳಿಗೆ ಮೊಬೈಲ್ ಬಳಕೆ ಮತ್ತು ಸಾಮಾಜಿಕ ಜಾಲತಾಣಗಳ ದುಷ್ಪರಿಣಾಮಗಳ ಬಗ್ಗೆ ಕಾರ್ಯಕ್ರಮ ನಡೆಸಿಕೊಡಲು ಬಂದಿದ್ದೇವೆ. ಮೊದಲಿಗೆ ಪ್ರಾರ್ಥನೆ ಹಾಡಲಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರುಣಾಲಯನ ಕೃಪಾ ಕಟಾಕ್ಷದಿ ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತ ಹಾಡಿ ಹೊಗಳೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡು ನೀ ಎನ್ನುತ್ತ ನಾವು ಭಜಿಸೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡು ನೀ ಎನ್ನುತ್ತ ನಾವು ಭಜಿಸೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತಗೆ ಹೂವನ್ನು ಹಾಕೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ ಪ್ರೇಮಿಗೆ ನಮಿಸೋಣ.
ಇಂದು ನಾವು ಮೊಬೈಲ್ ಬಳಕೆ ಮತ್ತು ಸಾಮಾಜಿಕ ಜಾಲತಾಣಗಳ ದುಷ್ಪರಿಣಾಮಗಳ ಬಗ್ಗೆ ಒಂದು ಕಿರುನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ.
ದೃಶ್ಯ ಒಂದು, ಉದ್ಯಾನವನದಲ್ಲಿ ರಮ್ಯಾ ಮತ್ತು ಉನ್ನತಿಯ ಭೇಟಿ.
ಉನ್ನತಿ, ಹೇ ಉನ್ನತಿ.
ಏ ರಮ್ಯಾ, ನೀನೇ ನಿಲ್ಲಿ, ಎಲ್ಲಿಗೆ ಹೋಗ್ತಾ ಇದೀಯಾ?
ನಾನು ಸುಷ್ಮಾಳ್ ಮನೆ ಹತ್ರಕ್ಕೆ ಹೋಗ್ತಿದ್ದೆ.
ಸುಷ್ಮಾ ಮನೆಗೆ ಯಾಕೆ ಹೋಗ್ತಾ ಇದೀಯಾ?
ಸುಷ್ಮಾ ನನ್ನ ನೋಟ್ಸ್ ತಗೊಂಡೋಗಿದ್ಲು, ನಾಳೆ ಟೆಸ್ಟಿಗೆ ಓದ್ಕೋಬೇಕಾಗಿತ್ತು, ಅದಕ್ಕೆ ಅವರ ಮನೆ ಹತ್ತಿರಕ್ಕೆ ಹೋಗಿ ನೋಟ್ಸ್ ತಗೊಂಡು ಬರೋಕೆ ಹೋಗ್ತಾ ಇದ್ದೀನಿ. ಅದು ಸರಿ, ನೀನೇನೊಬ್ಳೆ ಈ ಪಾರ್ಕ್ನಲ್ಲಿ ಯಾರಿಗಾದ್ರೂ ಕಾಯ್ತಾ ಇದೀಯಾ? ಫೋನ್ ಬೇರೆ ತಗೊಂಡು ಬಂದಿದೀಯಾ ಯಾಕೆ?
ಇಲ್ಲ ಕಣೆ, ಯಾರಿಗೂ ಕಾಯ್ತಾ ಇಲ್ಲ. ಸ್ವಲ್ಪ ನನ್ನ ಫೋಟೋ ತೆಗೆದುಕೊಂಡೋಗೋಣ ಅಂತ ಬಂದೆ ಕಣೆ ಅಷ್ಟೇ. ಸದ್ಯ ನೀನು ಬಂದೆಲ್ಲ, ತಗೋ ಒಂದೆರಡು ಫೋಟೋ ತೆಗೆದುಕೊಡು.
ಯಾಕೆ, ಏನಕ್ಕೆ ಫೋಟೋ ತೆಗೋತಿದೀಯಾ? ಯಾಕೆ ಬೇಕು ಫೋಟೋಗಳು?
ಏನಿಲ್ಲ ಕಣೆ, ಇನ್ಸ್ಟಾಗ್ರಾಮ್ನಲ್ಲಿ ಯಾರೋ ಒಬ್ರು ನನ್ನ ಫೋಟೋ ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರು. ನನ್ನ ಹತ್ರ ಚೆನ್ನಾಗಿರೋ ಫೋಟೋಗಳೇ ಇರಲಿಲ್ಲ, ಅದಕ್ಕೋಸ್ಕರ ಒಂದೆರಡು ಫೋಟೋ ತೆಗೆದುಕೊಡೆ ಪ್ಲೀಸ್.
ರಿಕ್ವೆಸ್ಟ್ ಮಾಡಿದ್ದು ಯಾರು ಅಂತ ಗೊತ್ತಾ ನಿಂಗೆ?
ಗೊತ್ತಿಲ್ಲ ಕಣೆ, ಫೋಟೋ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡಿದ್ರು.
ಅಯ್ಯೋ ಉನ್ನತಿ, ಯಾರ್ಯಾರು ರಿಕ್ವೆಸ್ಟ್ ಕಳ್ಸಿದ್ರಂತ ನೀನು ಫೋಟೋ ಕಳ್ಸೋದಾ? ಹಿಂಗೆಲ್ಲ ಮಾಡೋದು ಫ್ರಾಡ್ಗಳು ಕಣೆ. ನಿನ್ನ ಫೋಟೋ ತಗೊಂಡೋಗಿ ಇನ್ನೊಬ್ಬರ ಫೋಟೋಗಿಟ್ಟು ಬೇರೆಯವ್ರಿಗೆ ಕಳಿಸ್ತಾರಂತೆ. ಅದಲ್ಲದೆ ಅಶ್ಲೀಲವಾಗಿ ವಿಡಿಯೋಗಳನ್ನೆಲ್ಲ ಮಾಡ್ತಾರೆ. ನೀನೇನಾದರೂ ಆ ರೀತಿ ಮಾಡಿದ್ರೆ ನಿಂಗೆಲ್ಲ ಯಾಕೆ ಬೇಕು ಇದೆಲ್ಲ?
ಹೌದೇನೆ, ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಕಣೆ. ಎಂಥ ಅನಾಹುತದಿಂದ ಬಚಾವ್ ಮಾಡಿದೆ ರಮ್ಯಾ, thanks ಕಣೆ.
ಹೋಗ್ಲಿ ಬಿಡು, ನೀನು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ ಸಾಕು. ನನಗೆ ಟೈಮ್ ಆಗುತ್ತೆ, ನಾನು ಹೊರಡ್ತೀನಿ.
ಸರಿ, ಬಾಯ್ ಕಣೆ.
ಬಾಯ್.
ಸೂರ್ಯನತ್ರ ಹೋಗಂಗಿದ್ರೆ, ಚಂದ್ರನ್ ನಾನು ಮುಟ್ಟಂಗಿದ್ರೆ, ಐಸ್ ಕ್ರೀಮ್ ಬೆಟ್ಟ ಎದುರಲ್ಲಿದ್ರೆ
ಮಜಾ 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 ಮಜಾ.
ಕಾಮನ್ ಬಿಲ್ಲು ಮುಟ್ಟಂಗಿದ್ರೆ, ಬಣ್ಣನೆಲ್ಲ ಬಾಚ್ಕಣಂಗಿದ್ರೆ, ಗೆಳೆಯರ್ಗೆಲ್ಲ ಹಂಚಂಗಿದ್ರೆ
ಮಜಾ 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 ಮಜಾ.
ಚಾಕ್ಲೇಟ್ ಎಲ್ಲ ಹಾರಾಡ್ತಿದ್ರೆ, ಬೇಕಾದಂಗೆ ಬಾಯ್ಗೆ ಬಿದ್ರೆ, ಟೀಚರ್ ಕಣ್ಗೆ ಕಾಣ್ದೇ ಇದ್ರೆ
ಮಜಾ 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 ಮಜಾ.
ಬಟ್ಟಂ ಬಯಲು ಶಾಲೆಯಾದ್ರೆ, ಸಿಟ್ಟೆ ಮಾಡ್ದ ಟೀಚರ್ ಆದ್ರೆ, ಪರೀಕ್ಷೆ ಇಲ್ದೆ ಪಾಸು ಮಾಡಿದ್ರೆ
ಮಜಾ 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 ಮಜಾ.
ಗಾಳಿನ್ ಕೈಯಲ್ ಹಿಡಿಯಂಗಿದ್ರೆ, ಮೀನ್ ಮೇಲ್ ಸವಾರಿ ಮಾಡಂಗಿದ್ರೆ, ನೀರ್ ಮೇಲಾಗೆ ನಡೆಯಂಗಿದ್ರೆ
ಮಜಾ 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 ಮಜಾ.
ಸೂರ್ಯನತ್ರ ಹೋಗಂಗಿದ್ರೆ, ಚಂದ್ರನ್ ನಾನು ಮುಟ್ಟಂಗಿದ್ರೆ, ಐಸ್ ಕ್ರೀಮ್ ಬೆಟ್ಟ ಎದುರಲ್ಲಿದ್ರೆ.
ಮಜಾ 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 ಮಜಾ.
ದೃಶ್ಯ ಎರಡು, ಸುಷ್ಮಾಳ ಮನೆಗೆ ರಮ್ಯಾಳ ಆಗಮನ.
ಸುಷ್ಮಾ, ಸುಷ್ಮಾ, ಸುಷ್ಮಾ ಇದ್ದಾಳ ಆಂಟಿ?
ಇದ್ದಾಳೆ ಕಣಮ್ಮ, ಬಾ. ಅವಳು ರೂಮ್ನಲ್ಲಿ ಓದ್ಕೋತಿದ್ದಾಳೆ. ಯಾಕೆ, ನೀನು ಓದ್ಕೊಳ್ಳಿಲ್ವಾ?
ನಾನು ಓದ್ಕೋತಿದ್ದೆ ಆಂಟಿ. ಸುಷ್ಮಾ ನನ್ನ ನೋಟ್ಸ್ ತಗೊಂಡು ಬಂದಿದ್ಲು, ಅದಕ್ಕೆ ವಾಪಸ್ ತಗೊಂಡೋಗೋಣ ಅಂತ ಬಂದೆ.
ಓ ಹೌದೇನಮ್ಮ, ಅವಳು ರೂಮ್ನಲ್ಲಿ ಓದ್ಕೋತಿದ್ದಾಳೆ, ಹೋಗು ಇಸ್ಕೋ.
ಸುಷ್ಮಾ, ಏನು ಮಾಡ್ತಾ ಇದೀಯಾ? ಓ, ಮೊಬೈಲ್ ನೋಡ್ತಾ ಇದೀಯಾ?
ಶ್ಶ್, ಜೋರಾಗಿ ಮಾತಾಡ್ಬೇಡ, ಅಮ್ಮನಿಗೆ ಕೇಳಿಸುತ್ತೆ.
ಮೊಬೈಲ್ ಹೇಗೆ ಸಿಕ್ತು? ಯಾರು ಕೊಟ್ರು?
ಅದಾ, ಅಪ್ಪ ಕೆಲ್ಸಕ್ಕೆ ಹೋಗೋ ಅವಸರದಲ್ಲಿ ಮೊಬೈಲ್ನ ಮನೇಲೇ ಬಿಟ್ಟೋಗಿದ್ದಾರೆ, ಅದಕ್ಕೆ ಅದನ್ನ ತಗೊಂಡು ನೋಡ್ತಾ ಇದ್ದೀನಿ.
ಸುಷ್ಮಾ, ಮಿಸ್ ಹೇಳಿಲ್ವಾ ಮೊಬೈಲ್ ನೋಡಬಾರ್ದು, ಅದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಹೆಚ್ಚು ಅಂತ? ಆದ್ರೆ ನೀನು ಮಾಡ್ತಾ ಇರೋದು ಏನು?
ಏ ಸುಮ್ಮನಿರೆ, ನಂಗೇನು ಯಾವಾಗಲೂ ಮೊಬೈಲ್ ಸಿಗಲ್ಲ. ಇವತ್ತೇನೋ ಅಪ್ಪ ಕೆಲ್ಸಕ್ಕೆ ಹೋಗೋ ಅವಸರದಲ್ಲಿ ಮೊಬೈಲ್ನ ಮನೇಲೇ ಬಿಟ್ಟೋಗಿದ್ದಾರೆ, ಅದಕ್ಕೆ ನನ್ನ ಹತ್ರ ಇದೆ, ಆದ್ರಿಂದ ನೋಡ್ತಾ ಇದ್ದೀನಿ. ಆಮೇಲೆ ಓದ್ಕೊಂಡ್ರಾಯ್ತು ಬಿಡು.
ಅದು ಸರಿ, ಅದ್ರಲ್ಲಿ ಏನು ನೋಡ್ತಾ ಇದೀಯಾ?
ಮೆಸೇಜ್ ಮಾಡ್ತಾ ಇದ್ದೀನಿ ಕಣೇ.
ಯಾರಿಗೆ?
ಅದು ನೀನು ಯಾರಿಗೂ ಹೇಳ್ಬಾರ್ದು.
ಏ ಹೇಳಲ್ಲ, ಹೇಳು.
ಹೇಳಲ್ಲ ಅಂತ ಪ್ರಾಮಿಸ್ ಮಾಡು.
ಏ ಪ್ರಾಮಿಸ್, ಯಾರಿಗೂ ಹೇಳಲ್ಲ.
ಹರಿಣಿ ಜೊತೆ ಕಣೇ.
ಹೇ, ಏನು ಹೇಳ್ತಾ ಇದೀಯಾ? ನಿಮ್ಮಪ್ಪ ಅಮ್ಮ ಅವರಪ್ಪ ಅಮ್ಮ ಅಷ್ಟೊಂದು ಜಗಳಾಡಿದ್ರಲ್ಲಿ ಈಗಿರ್ಬೇಕಾದ್ರೆ ನೀನು ಈ ರೀತಿ ಮಾಡ್ತಾ ಇದೀಯಾ?
ಹೇ ಹೋಗೆ, ಅವರು ಜಗಳ ಆಡಿದ್ರೆ ನಮ್ಮಿಬ್ರಿಗೇನು, ನಾವು ತುಂಬ ಒಳ್ಳೆ ಫ್ರೆಂಡ್ಸ್ ಗೊತ್ತಾ. ನಾವಿಬ್ರು ಯಾರಿಗೂ ಗೊತ್ತಿಲ್ಲದ ಹಾಗೆ ಬೆಂಗಳೂರಿಗೆ ಹೋಗಿ ಶಾಪಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ದುಡ್ಡೆಲ್ಲಿಂದ ತರ್ತಿದೀಯೇ?
ಏ ಅದು ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜಿ, ತಾತ ಅವರೆಲ್ಲ ನನಗೆ ದುಡ್ಡು ಕೊಟ್ಟಿದ್ರು, ಅದೆಲ್ಲ ಸ್ವಲ್ಪ ದುಡ್ಡಿತ್ತು. ಅದು ಅಲ್ಲದೆ ನಮ್ಮಪ್ಪ ನನಗೆ ಅಂತ ಒಡವೆ ಮಾಡಿಸಿದಾರಲ್ಲ, ಅದೆಲ್ಲ ತಗೊಂಡು ಹೋಗ್ತಿದ್ದೀನಿ. ಅವಳು ತರ್ತಾಳಂತೆ, ಅವಳಿಗೆ ಅದ್ಯಾರೋ ಒಡವೆ ಮಾರೋರು ಗೊತ್ತಂತೆ, ಅವರು ಹಳೇ ಒಡವೆ ತಗೊಂಡು ಹೊಸ ಒಡವೆ ಒಳ್ಳೆ ಡಿಸೈನ್ ಇರೋದು ಮಾಡ್ಕೊಡ್ತಾರಂತೆ ಕಣೆ. ನನ್ನ ಹತ್ರ ಇರೋದು ಹಳೇ ಡಿಸೈನ್ ಕಣೆ, ಇದನ್ನ ಹಾಕೊಂಡು ಹಾಕೊಂಡು ಬೋರಾಗೋಗಿದೆ. ನೀನು ಬರ್ತೀಯಾ ಒಡವೆ ತಗೊಂಡು? ಹೊಸ ಹೊಸ ಡಿಸೈನ್ ಅವ್ರ ಹತ್ರ ಇದೆಯಂತೆ, ಬಾರೆ ಹೋಗೋಣ.
ತೂ ನಿನ್ನ, ಅವರು ದೊಡ್ಡ ಫ್ರಾಡ್ ಅಂತೆ. ಅವರು ನಮ್ಮ ಹತ್ರ ಇರೋ ಒರಿಜಿನಲ್ ಒಡವೆ ತಗೊಂಡು ನಕಲಿ ಒಡವೆ ಕೊಡ್ತಾರಂತೆ. ನಮ್ಮನೆ ಹತ್ರ ಇದೇ ರೀತಿ ಆಯ್ತು ಗೊತ್ತಾ?
ಹೇ, ನೀನು ಏನು ಹೇಳ್ತಾ ಇದೀಯಾ?
ಹ್ಞೂ ಕಣೆ, ನಿಜ. ನಮ್ಮ ಮನೆ ಪಕ್ಕ ಕೂಡ ಇದೇ ರೀತಿ ಆಯ್ತು.
ಹೇ ಇಲ್ಲ ಕಣೆ, ಇವರು ಈ ಥರ ಮಾಡಲ್ಲ ಅನ್ಸುತ್ತೆ.
ನಿಜವಾಗ್ಲೂ ಕಣೆ, ಎಲ್ಲರೂ ಒಂದೇನೆ, ಇದೇ ರೀತಿ ಮಾಡೋದು ಎಲ್ಲರೂ.
ಏ ಇಲ್ಲ, ಇವರು ತುಂಬ ಒಳ್ಳೆಯವರು ಅನ್ಸುತ್ತೆ ಕಣೆ.
ನಿಮ್ಮಪ್ಪಂಗೆ ಹೇಳ ನಾನು, ಅವರೇ ನಿನಗೆ ಬುದ್ಧಿ ಕಲಿಸ್ತಾರೆ.
ಏ ಪ್ಲೀಸ್ ಕಣೆ, ಈ ಥರ ಎಲ್ಲ ಹೇಳ್ಬೇಡ. ನಾನು ನಮ್ಮ ಅಪ್ಪ ಅಮ್ಮ ಹೇಳ್ದಾಗೆ ಕೇಳ್ತೀನಿ, ಪ್ಲೀಸ್ ಕಣೆ, ಅವ್ರಿಗೆ ಹೇಳ್ಬೇಡ.
ಸರಿ ಬಿಡು, ಹೇಳಲ್ಲ.
ಹಾಂ ಸರಿ.
ಹ್ಞೂ ಸರಿ ಕಣೆ, ಹೋಗ್ತೀನಿ. ನಾನು ನೋಟ್ಸ್ ಕೊಡು, ನಾನು ನೋಡಬೇಕು.
ಹಾಂ ಇಲ್ಲಿದೆ ತಗೋ. ರಮ್ಯಾ, ನಾಳೆ ನಮ್ಮನೆ ಹತ್ರನೇ ಬಾರೆ, ಇಬ್ಬರು ಶಾಲೆಗೆ ಒಟ್ಟಿಗೆ ಹೋಗೋಣ.
ಆಯಿತು ಕಣೆ, ಬರ್ತೀನಿ. ನಾನು ಬರೋ ಅಷ್ಟರಲ್ಲಿ ನೀನು ರೆಡಿ ಆಗಿರಬೇಕು ಅಷ್ಟೆ.
ಆಯಿತು ರಮ್ಯಾ, ನಾನು ರೆಡಿ ಆಗಿರ್ತೀನಿ, ಬೇಗ ಬಾ. Thanks ಕಣೆ ನನ್ನ ಕಣ್ ತೆರೆಸಿದ್ದಕ್ಕೆ.
ಇರಲಿ ಬಿಡೆ, ಈಗಾದರೂ ಅರ್ಥ ಮಾಡ್ಕೊಂಡಲ್ಲ, ಅಷ್ಟೇ ಸಾಕು. ಬಾಯ್ ಬಾಯ್.
ಬಾಯ್ ಕಣೆ.
ದೃಶ್ಯ ಮೂರು, ಶಾಲೆಗೆ ಹೋಗುವ ರಸ್ತೆಯಲ್ಲಿ.
ಸುಷ್ಮಾ, ಸುಷ್ಮಾ, ರೆಡಿನಾ? ಶಾಲೆಗೆ ಹೋಗೋಣ, ಲೇಟ್ ಆಗುತ್ತೆ.
ಆ ನಾನು ರೆಡಿ, ನಡಿ ಹೋಗೋಣ.
ತಿಂಡಿ ತಿಂದ ಸುಷ್ಮಾ?
ಆ ನನ್ನ ತಿಂಡಿ ಆಯಿತು, ನಿಂದಾಯ್ತಾ?
ನಂದಾಯ್ತು, ನಿಂದೇನು?
ನಮ್ಮಲ್ಲಿ ಚಪಾತಿ ಮಾಡಿತ್ತು ಅಮ್ಮ, ನಿಮ್ಮಲ್ಲೇನು?
ನಮ್ಮನೇಲಿ ಇವತ್ತು ರೊಟ್ಟಿ ಚಟ್ನಿ ಏನು ಮಾಡಿದ್ರು ಅಮ್ಮ?
ಟೊಮೊಟೊ ಖಾರ ಮಾಡಿದ್ರು.
ನನ್
ಹಾಗೆ ನೀನು ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ ನಿಂದು?
ನಂದು ಹೋಮ್ವರ್ಕ್ ಎಲ್ಲ ಆಯಿತು. ಸರಿ ಬಾ ಹೋಗೋಣ, ಲೇಟ್ ಆಗುತ್ತೆ.
ಹಾ ನಡಿ ಬೇಗ ಬೇಗ.
ಸುಷ್ಮಾ ನೋಡಲಿ, ಆ ಬೈಕ್ ಸವಾರ ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಗಾಡಿ ಓಡಿಸ್ತಿದ್ದಾರೆ. ಓಡು ಓಡು.
ಹೇ ಹೌದಲ್ವಾ, ಯಾರೋ ತಾತ ರಸ್ತೆ ದಾಟ್ತಿದ್ದಾರೆ, ಓಡು, ಆ ತಾತನ್ ಕಾಪಾಡು. ತಾತ ತಾತ ತಾತ, ನಿಮ್ಗೇನು ಆಗಿಲ್ಲ ತಾನೇ?
ಇಲ್ಲಮ್ಮ, ನೀನು ಸ್ವಲ್ಪದ್ರಲ್ಲೇ ಅಪಘಾತ ಆಗೋದನ್ನು ತಪ್ಪಿಸಿದೆ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಕಣಮ್ಮ.
ಏನಣ್ಣ, ನಿಮಗೆ ಗೊತ್ತಾಗೋದು ಬೇಡ್ವಾ? ಮೊಬೈಲ್ನಲ್ಲಿ ಮಾತಾಡ್ತಾ ಗಾಡಿ ಓಡಿಸ್ತಾರಾ? ಎಷ್ಟು ಅಪಾಯ ಗೊತ್ತಲ್ವಾ? ಸ್ವಲ್ಪದ್ರಲ್ಲೇ ಆ ತಾತ ಬದುಕುಳಿದ್ರು. ನೀವು ನಮ್ಮಂತ ಚಿಕ್ಕವ್ರಿಗೆ ಮಾರ್ಗದರ್ಶನ ಕೊಡಬೇಕು, ಅಂಥದ್ರಲ್ಲಿ ನೀವೇ ಈ ರೀತಿ ಮಾಡಿದ್ರೆ ಸರಿನಾ ಅಣ್ಣ?
ನಾನು ಸರಿಯಾಗಿ ಗಾಡಿ ಓಡಿಸ್ತಾ ಇದ್ದೀನಿ, ಇವರೇ ಹುಷಾರಾಗಿ ರೋಡ್ ಕ್ರಾಸ್ ಮಾಡ್ಬೇಕು ತಾನೆ, ನಂದೇನು ತಪ್ಪು?
ಏನ್ ಹೇಳ್ತಿದ್ದೀರಾ? ನಿಮ್ ಗಮನ ಎಲ್ಲ ಮೊಬೈಲ್ ಮೇಲೆ ಇತ್ತು. ರೋಡಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅನ್ನೋ ಪರಿವೇ ಇರಲಿಲ್ಲ. ಮೊಬೈಲ್ನಲ್ಲಿ ಮಾತಾಡ್ತಾ ಗಾಡಿ ಓಡಿಸಿದ್ರೆ ನಿಮಗೂ ಮತ್ತು ರಸ್ತೆಯಲ್ಲಿ ಹೋಗ್ತಾ ಇರೋರಿಗೂ ಇಬ್ರಿಗೂ ಅಪಾಯ ಅಲ್ವೇನಣ್ಣ?
ನಂದೇನು ತಪ್ಪಿಲ್ಲ, ಅವರೇ ಕರೆಕ್ಟಾಗಿ ರೋಡ್ ಕ್ರಾಸ್ ಮಾಡ್ಬೇಕು ತಾನೆ. ಇರಲಿ, ನಂದೇನು ತಪ್ಪಿಲ್ಲ.
ಹೌದಾ? ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನ ಪೊಲೀಸವರಿಗೆ ತೋರಿಸಿದ್ರೆ ಗೊತ್ತಾಗುತ್ತೆ ಯಾರ್ದು ತಪ್ಪು ಅಂತ. ಬನ್ನಿ ಹೋಗೋಣ.
ಸಾರಿ ಸಿಸ್ಟರ್, ನನ್ನ ತಪ್ಪಾಯಿತು, ಇನ್ನೊಂದ್ಸಲ ಈ ಥರ ಮಾಡಲ್ಲ.
ಸರಿ ಹೋಗಿ, ಇನ್ಮೇಲಾದ್ರೂ ಹುಷಾರಾಗಿರಿ. ತಾತ, ನಿಮ್ಮ ಮನೆಯಲ್ಲಿ? ನಿಮ್ಮ ಮನೆಗೆ ನಿಮ್ಮನ್ನ ಬಿಡ್ಬೇಕಾ?
ಬೇಡ ತಾಯಿ, ನಮ್ಮನೆ ಹತ್ತಿರದಲ್ಲೇ ಇದೆ, ರಸ್ತೆ ಒಂದು ದಾಟಿಸಿ ಬಿಡಿ ಸಾಕು, ನಾನು ನಿಧಾನಕ್ಕೆ ಹೋಗ್ತೀನಿ.
ಸರಿ ತಾತ, ಬನ್ನಿ.
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು.
ಆಡಲು ಇವರಿಗೆ ಆಟಿಕೆ ಉಂಟು, ಓದಲು ಇವರಿಗೆ ಪುಸ್ತಕ ಉಂಟು.
ಆಡಲು ಇವರಿಗೆ ಆಟಿಕೆ ಉಂಟು, ಓದಲು ಇವರಿಗೆ ಪುಸ್ತಕ ಉಂಟು.
ಅಪ್ಪ ಅಮ್ಮ ಇಬ್ಬರು ಕೂಡ ಶಾಲೆಗೆ ಕಳಿಸುವರು.
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು.
ಆರೋಗ್ಯದರಿವು ಸಿಗುವುದಿಲ್ಲಿ, ಶುಚಿತ್ವದರಿವು ದೊರಕುವುದಿಲ್ಲಿ.
ಆರೋಗ್ಯದರಿವು ಸಿಗುವುದಿಲ್ಲಿ, ಶುಚಿತ್ವದರಿವು ದೊರಕುವುದಿಲ್ಲಿ.
ಸ್ನೇಹಿತರೆಲ್ಲ ಸೇರುವರಿಲ್ಲಿ, ನಲಿಯುತ ಕಲಿಯುವರು.
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು, ಶಾಲೆಗೆ ಬಂದವರು,
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ಓದಲು ಬರೆಯಲು ಕಲಿಯುವರಿಲ್ಲಿ, ಲೆಕ್ಕವ ಮೊದಲು ತಿಳಿಯುವರಿಲ್ಲಿ.
ಓದಲು ಬರೆಯಲು ಕಲಿಯುವರಿಲ್ಲಿ, ಲೆಕ್ಕವ ಮೊದಲು ತಿಳಿಯುವರಿಲ್ಲಿ.
ಅಂಕೆ ಸಂಖ್ಯೆ ಭಾಷೆಯ ನರಿತು ಶಿಕ್ಷಣ ಪಡೆಯುವರು.
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ಜಿಂಕೆಯ ಹಾಗೆ ಜಿಗಿಯುವರಿಲ್ಲಿ, ಹಕ್ಕಿಯ ಹಾಗೆ ಹಾರುವರಿಲ್ಲಿ.
ಜಿಂಕೆಯ ಹಾಗೆ ಜಿಗಿಯುವರಿಲ್ಲಿ, ಹಕ್ಕಿಯ ಹಾಗೆ ಹಾರುವರಿಲ್ಲಿ.
ಆಡುತ್ತ ನಲಿಯುತ್ತ ಕಲಿಯುವರಿಲ್ಲಿ, ಶಾಲೆ ಬಿಡಲೊಲ್ಲರು.
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ಶಾಲೆಗೆ ಬಂದವರು ಇವರು ಶಾಲೆಗೆ ಬಂದವರು.
ದೃಶ್ಯ ನಾಲ್ಕು, ತರಗತಿ ಸನ್ನಿವೇಶ.
May I come in, ma'am?
May I come in ma'am?
ಹಾ, ಕಮಿನ್. ಯಾಕೆ ಲೇಟು?
ರಸ್ತೆ ಬದಿಯಲ್ಲಿ ಬರಬೇಕಾದ್ರೆ ಯಾರೋ ಬೈಕ್ ಸವಾರ ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಗಾಡಿ ಓಡಿಸ್ತಿದ್ದ. ಅದೇ ಸಮಯಕ್ಕೆ ವಯಸ್ಸಾದವರೊಬ್ರು ರಸ್ತೆ ದಾಟ್ತಿದ್ರು. ಇನ್ನೇನು ಆ ಬೈಕ್ ಸವಾರ ಆ ತಾತಂಗೆ ಗುದ್ದಿಸ್ಬೇಕಿತ್ತು. ಅಷ್ಟ್ರಲ್ಲಿ ನಾವು ಆ ತಾತನ್ ಕಾಪಾಡಿ ಆ ಸವಾರಂಗೆ ಬುದ್ಧಿ ಹೇಳಿ ಬರೋ ಅಷ್ಟ್ರಲ್ಲಿ ಲೇಟ್ ಆಯಿತು ಮೇಡಮ್. Sorry madam.
Good, ಒಳ್ಳೆ ಕೆಲಸ ಮಾಡಿದ್ರಿ. ಎಲ್ಲರಲ್ಲೂ ಇಂಥ ಜಾಗ್ರತೆ ಬರಬೇಕು. ಮಕ್ಕಳೇ ಹೋಗಿ ಕೂತ್ಕೊಳ್ಳಿ. ಮಕ್ಕಳೇ ಎಲ್ಲ ಹೋಮ್ವರ್ಕ್ ಮಾಡಿದ್ದೀರಾ? ರಮ್ಯಾ, ಕಲೆಕ್ಟ್ ಮಾಡಿ ತಗೊಂಡ್ ಬಾ.
ಮಿಸ್, ಆಕಾಶ್ ಮನೇಲಿ ಬಿಟ್ಟು ಬಂದಿದಾರಂತೆ, ರಮ್ಯಾ ಬರ್ದಿಲ್ವಂತೆ ಮಿಸ್.
ಆಕಾಶ್, ಯಾಕೆ ಮನೇಲಿ ಬಿಟ್ಟು ಬಂದಿದೀಯಾ?
ಮರ್ತೋಯ್ತು ಮಿಸ್.
ಹಾಗೆ ಮರೆತು ಬರಬಾರ್ದು. ಶಾಲೆಗೆ ಬರೋ ಮುಂಚೆ ಎಲ್ಲ ಚೆಕ್ ಮಾಡ್ಕೊಂಡು ಬರಬೇಕು. ಇನ್ನೊಂದ್ಸಲ ಈ ಥರ ತಪ್ಪಾಗಬಾರ್ದು, ಗೊತ್ತಾಯ್ತಾ?
ಆಯಿತು ಮಿಸ್, ಇನ್ನೊಂದ್ಸಲ ಈ ಥರ ಮಾಡಲ್ಲ.
ಸರಿ ಹೋಗು ಕೂತ್ಕೋ. ನವ್ಯ ಬಾ ಇಲ್ಲಿ, ಯಾಕೆ ಹೋಮ್ವರ್ಕ್ ಮಾಡಿಲ್ಲ?
ಹುಷಾರಿರ್ಲಿಲ್ಲ ಮಿಸ್.
ಇಲ್ಲ ಮಿಸ್, ಇವಳು ಸುಳ್ಳು ಹೇಳ್ತಿದ್ದಾಳೆ. ಇವಳು ಫೋನಲ್ಲಿ ರೀಲ್ಸ್ ಮಾಡ್ತಿದ್ಲಂತೆ. ಹಾಗಂತ ಬೆಳಿಗ್ಗೆ ಅವಳೇ ನನಗೆ ಹೇಳಿದ್ಲು.
ಮಿಸ್ ಇಲ್ಲ ಮಿಸ್, ಬೆಳಗ್ಗೆ ಇವಳು ನನಗೆ ಸಿಕ್ಕೇ ಇರಲಿಲ್ಲ.
ಮತ್ತೆ ನನಗೆ ಯಾಕೆ ಬೆಳಗ್ಗೆ ಹಾಗಂತ ಹೇಳ್ದೆ?
ಇಲ್ಲ ಮಿಸ್, ಇವಳೇ ಸುಳ್ಳು ಹೇಳ್ತಿರೋದು.
ಇಬ್ರು ನಿಲ್ಸಿ. ನವ್ಯ, ಇದೆಲ್ಲ ನಿಜಾನಾ?
ಇಲ್ಲ ಮಿಸ್.
ಹಾಗಂತ ಪ್ರಾಮಿಸ್ ಮಾಡು.
ಹ್ಞೂ ಮಿಸ್, ಮೊಬೈಲ್ ನೋಡ್ತಾ ಇದ್ದೆ.
ಮತ್ ಯಾಕೆ ಸುಳ್ಳು ಹೇಳ್ದೆ?
ಮತ್ತೆ ಮತ್ತೆ ಅದು ಅದು ನೀವು ನನಗೆ ಬೈತೀರಾ ಅಂತ ಸುಳ್ಳು ಹೇಳ್ದೆ.
ಹಾ ಹೇಳು. ಒಂದು ತಪ್ಪನ್ನು ಮುಚ್ಚಿಡಕ್ಕೆ ಹಲ್ವಾರು ಸುಳ್ಳುಗಳು ಹೇಳ್ಬೇಕಾಗುತ್ತೆ. ಕೊನೆಗೆ ಆ ಸುಳ್ಳು ನಮ್ಮನ್ನ ಸಿಗಾಕ್ಸ್ಬಿಡುತ್ತೆ.
ಸಾರಿ ಮಿಸ್, ನಾನು ಯಾವತ್ತೂ ಸುಳ್ಳು ಹೇಳಲ್ಲ, ದಿನ ಹೋಮ್ವರ್ಕ್ ಮಾಡ್ಕೊಂಬರ್ತೀನಿ.
ಸರಿ ಸರಿ ಹೋಗು, ಇನ್ನೊಂದ್ಸಲ ಈ ಥರ ಸುಳ್ಳು ಹೇಳ್ಬೇಡ.
ಆಯಿತು ಮಿಸ್, thank you.
Miss, ನಯನನು ಯಾವಾಗಲೂ ಮೊಬೈಲ್ ನೋಡ್ತಿರ್ತಾಳೆ. ಅವಳು Facebook, Instagram, YouTube, TikTok apps, game ಎಲ್ಲದರಲ್ಲೂ ಇರ್ತಾಳೆ. ಅವಳು ಮನೇಲಿ ಓದೋದೇ ಇಲ್ಲ.
ನಯನಾ, ನೀನು ನೀನು ಈ ಥರ ಎಲ್ಲ ಮಾಡ್ತೀಯ? ಅದಕ್ಕೆ ನೀನು ಯಾವಾಗಲೂ ಒಬ್ಬಳೇ ಇರ್ತೀಯ, ಯಾರ ಜೊತೆನೂ ಇರಲ್ಲ. ನಿನಗೆ ಓದಿನಲ್ಲಿ ಆಸಕ್ತಿನೇ ಇಲ್ಲ. ಇದೇ ಥರ ಆದರೆ ಮಾನಸಿಕ ಖಿನ್ನತೆಗೊಳಗಾಗ್ಬಿಡ್ತೀಯ. ನಿನ್ನ ಆರೋಗ್ಯದ ಮೇಲೆ, ಕಣ್ಣಿನ ಮೇಲೆ ದುಷ್ಪರಿಣಾಮ ಬೀಳುತ್ತೆ ಗೊತ್ತಾ? ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ನೀನು ನೋಡಿದ್ರೆ ಈ ಥರ. ನನಗೆ ನಂಬೋಕೆ ಆಗ್ತಿಲ್ಲ.
ಇನ್ಮೇಲೆ ಮೊಬೈಲ್ ನೋಡಲ್ಲ ಮಿಸ್, ಓದ್ಕೋತೀನಿ.
ಗುಡ್ ಜಾಣೆ, ಇನ್ಮೇಲೆ ಇದೆಲ್ಲ ಬಿಟ್ಟು ಚೆನ್ನಾಗಿ ಓದು ಆಯ್ತಾ?
Yes miss.
Miss, mobile ನೋಡೋದ್ರಿಂದ ಏನು ದುಷ್ಪರಿಣಾಮಗಳು ಆಗ್ತವೆ ಮಿಸ್?
ಮೊಬೈಲ್ ನೋಡ್ತಾ ಇದ್ರೆ ಸಮಯದ ಜ್ಞಾನ ಇರೋದಿಲ್ಲ. ಮಕ್ಕಳು, ಯುವಕರು ಅವಶ್ಯಕತೆಗಿಂತ ಅನವಶ್ಯಕ ಮಾಹಿತಿಯನ್ನು ಪಡಿತಾರೆ. ಇಂಟರ್ನೆಟ್ ಸಮಯದ ದುರ್ಬಳಕೆ ಮಾಡ್ಕೊಳ್ತಾರೆ. ಇದರಿಂದ ನರದೌರ್ಬಲ್ಯ, ದೃಷ್ಟಿದೋಷ, ತಲೆನೋವು, ಸೋಮಾರಿತನ, ಕೋಪ, ಮೊಬೈಲ್ಗೆ ದಾಸರಾಗುವುದು, ವ್ಯಸನಿಗಳಾಗುವುದು, ದುಂದುವೆಚ್ಚ ಮಾಡುವುದು, ಅನಾರೋಗ್ಯಕ್ಕೆ ಒಳಗಾಗುವುದು, ವಿಷಯಗಳನ್ನು ಕದಿಯುವುದು, ಆನ್ಲೈನ್ ವಂಚನೆ, ಎ ಟಿ ಎಂ ವಂಚನೆ, ಕೆಲವು ಅಶ್ಲೀಲ ವಿಡಿಯೋಗಳ ವೀಕ್ಷಣೆ, ಅಪ್ಲಿಕೇಶನ್ ಮತ್ತು ಚಾಲೆಂಜ್ಗಳು ಮಕ್ಕಳ ಜೀವನಕ್ಕೆ ಅಪಾಯಕ್ಕೂ ಕಾರಣವಾಗ್ತವೆ. ಮಕ್ಕಳಲ್ಲಿರುವ ಮಿತ್ರತೆ, ಸಂವಹನ ಹಾಗೂ ಸಹಕಾರದ ಗುಣಗಳು ಕುಂದುತ್ತವೆ.
ಓ ದೇವ್ರೇ, ಮೊಬೈಲ್ನಿಂದ ಇಷ್ಟೆಲ್ಲ ತೊಂದರೆಗಳಿವ್ಯಾ ಮಿಸ್?
ಇಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣಗಳ ದುಷ್ಪರಿಣಾಮಗಳೂ ಇವೆ.
ಮಿಸ್ ಮಿಸ್ ನಾನೊಂದು ಕವನ ಬರ್ಕೊ ಬಂದಿದ್ದೀನಿ, ಓದ್ಲಾ ಮಿಸ್?
ಮಕ್ಕಳೇ, ಸೌಪರ್ಣಿಕ ಕವನ ಹೇಳ್ತಾಳಂತೆ ಕೇಳಿ.
ಕವನದ ಶೀರ್ಷಿಕೆ ಸ್ವಾಭಿಮಾನ. ಕಲಿಯುವುದು ಬಹಳಷ್ಟಿದೆ, ಬೀಗಬೇಡ ಎಲ್ಲವ ಕಲಿತೆನೆಂದು. ಕಲಿಯುವ ದಾಹ ನಿನಗಿರಲಿ, ಅಹಂಕಾರ ಪಡದಿರು ನೆನಪಿರಲಿ. ಮರಕ್ಕಿಂತ ಮರ ಎತ್ತರವಿದೆ, ತಿಳಿಯುವುದು ಸಾಗರದಷ್ಟಿದೆ. ಬಾವಿಯೊಳಗಿನ ಕಪ್ಪೆಯಾಗದೆ ಹೊರಗಡೆ ಬಾ, ವಿಶ್ವ ವಿಶಾಲವಾಗಿದೆ. ಕಡೆಗಣಿಸದಿರು ಹಿರಿಯರ, ಹೀಯಾಳಿಸದಿರು ಅಂಗವಿಕಲರ, ದೂರದಿರು ಕೈಲಾಗದವರ, ಮರೆಯದಿರು ಅನುಭವಗಳ ಮೂಟೆ ಇವರು. ತಾಳ್ಮೆ ಇರಲಿ ಕೇಳುವುದರಲ್ಲಿ, ಮುಂದಿನ ಪೀಳಿಗೆಗೆ ಆದರ್ಶವಿರಲಿ, ಸ್ವಾಭಿಮಾನದಲ್ಲಿ ಛಲವಿರಲಿ, ಎಲ್ಲರ ಪ್ರೀತಿಸುವ ಗುಣವಿರಲಿ. ಬದುಕುವುದು ಕೆಲ ಕಾಲ, ಯಾವುದೂ ಶಾಶ್ವತವಲ್ಲ, ನಿರ್ಧರಿಸು ದೃಢ ನಿಶ್ಚಲ, ಬದುಕು ನೀ ನಿಸ್ವಾರ್ಥದಲ್ಲಿ. ಸಮಯ ಎಂಬುವುದು ಅತ್ಯಮೂಲ್ಯ, ಅದ ಕಳೆಯದಿರು ಅನಾಗರಿಕನಂತೆ, ಹಣಕ್ಕಿಂತ ಮಿಗಿಲು ಈ ಕಾಲ, ಬಳಸಿಕೋ ವಿಚಾರವಂತನಂತೆ. ಧನ್ಯವಾದಗಳು.
ತುಂಬ ಚೆನ್ನಾಗಿ ಹೇಳ್ದೆ ಸೌಪರ್ಣಿಕ. ಮಕ್ಕಳೇ, ನೀವು ಕೂಡ ಈ ರೀತಿ ಕವನ, ಭಾಷಣ, ಚಿತ್ರಕಲೆ ಬರೆಯೋದೆಲ್ಲ ರೂಢಿಸ್ಕೊಳ್ಳಿ. ಮಕ್ಕಳೇ, ಮೊಬೈಲ್ನ ದುಷ್ಪರಿಣಾಮಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯ ತಿಳಿಬೇಕಂದ್ರೆ ನಾಳೆ ಶಾಲೆಗೆ ಡಾಕ್ಟರ್ ಬರ್ತಾರೆ. ಅವರು ನಾಳೆ ಶಾಲೆಯಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಮಕ್ಕಳೇ, ನಾಳೆ ತಪ್ಪದೆ ನಿಮ್ಮ ಪೋಷಕರನ್ನ ಶಾಲೆಗೆ ಕರ್ಕೊಂಡು ಬನ್ನಿ.
ಆಯ್ತು ಮಿಸ್.
ದೃಶ್ಯ ಐದು, ಮರುದಿನ ಶಾಲೆಗೆ ಡಾಕ್ಟರ್ ಆಗಮನ.
ನಮಸ್ಕಾರ ಡಾಕ್ಟ್ರೇ, ಪ್ಲೀಸ್ ಕಮ್.
ನಮಸ್ಕಾರ ಮೇಡಮ್.
ಬನ್ನಿ ಡಾಕ್ಟ್ರೇ, ಕೂತ್ಕೊಳ್ಳಿ.
Thank you madam.
ಮಕ್ಕಳೇ ಹಾಗೂ ಪೋಷಕರೇ, ಇವತ್ತು ನಮ್ಮ ಶಾಲೆಗೆ ಡಾಕ್ಟರ್ ಗಗನ ಅವರು ಬಂದಿದ್ದಾರೆ. ಅವರು ನಮಗೆ ಮೊಬೈಲ್ ಬಳಕೆಯ ದುಷ್ಪರಿಣಾಮಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ನಿಮಗೆ ಪ್ರಶ್ನೆಗಳಿದ್ರೆ ಕೇಳಿ ಪರಿಹರಿಸ್ಕೊಳ್ಳಿ, ಆಯ್ತಾ? ಡಾಕ್ಟರ್ ಪ್ಲೀಸ್ ತಿಳಿಸ್ಕೊಡಿ.
ಆಗ್ಲಿ ಮೇಡಮ್. ಮಕ್ಕಳೇ, ಎಲ್ಲರೂ ಊಟ ಮಾಡಿದ್ರಾ?
ಆಯ್ತು ಮಿಸ್.
ಶಾಲೆಯಲ್ಲಿ ಯಾರ ಜೊತೆ ಊಟ ಮಾಡ್ತೀರಾ?
ಫ್ರೆಂಡ್ಸ್ ಜೊತೆ
ಮನೇಲಿ ಯಾರ ಜೊತೆ ಊಟ ಮಾಡ್ತೀರಾ?
ಅಮ್ಮ ತಿನ್ನಿಸ್ತಾರೆ ಮಿಸ್.
ನಿನ್ನ ಹೆಸರೇನು ಮಗು?
ಮಿಸ್ ಕವನ.
ಕವನ, ಮನೇಲಿ ಅಮ್ಮ ಊಟ ತಿನ್ನಿಸ್ತಾ ಇರ್ಬೇಕಾದ್ರೆ ನೀನೇನ್ ಮಾಡ್ತಾ ಇರ್ತೀಯಾ?
ನಾನು ಮೊಬೈಲ್ನಲ್ಲಿ ಗೇಮ್ ಆಡ್ತಾ ಇರ್ತೀನಿ.
ಅಮ್ಮ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ?
ನಾನು ಊಟನೇ ಮಾಡಲ್ಲ.
ಊಟ ಆದ್ಮೇಲೆ ಏನ್ ಮಾಡ್ತೀಯಾ?
ಮತ್ತೆ ಮೊಬೈಲ್ನಲ್ಲಿ ಗೇಮ್ ಆಡ್ತೀನಿ.
ನಿನ್ ಫ್ರೆಂಡ್ಸ್ ಜೊತೆ ಹೊರ್ಗಡೆ ಹೋಗಿ ಆಟ ಆಡಲ್ವಾ?
ಇಲ್ಲ, ನನಗಿಷ್ಟ ಇಲ್ಲ. ಮೊಬೈಲ್ನಲ್ಲೇ ಸಾಕಷ್ಟು ಗೇಮ್ಸ್ ಇದೆ, ಅದರಲ್ಲೇ ಆಡ್ಕೋತೀನಿ.
ರಾತ್ರಿ ಎಷ್ಟೊತ್ತಿಗೆ ಮಲಗ್ತೀಯಾ?
ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಮೊಬೈಲ್ ನೋಡ್ತಾ ನೋಡ್ತಾ ಹಾಗೇ ಮಲಗಿಬಿಡ್ತೀನಿ.
ನಿನ್ ಮೊಬೈಲ್ ನೋಡ್ತಿದ್ರೆ ನಿಮ್ಮ ಅಪ್ಪ ಅಮ್ಮ ಸುಮ್ಮನಿರ್ತಾರಾ?
ಅಪ್ಪ ಅಮ್ಮ ಟಿ ವಿಲಿ ಧಾರಾವಾಹಿ ನೋಡ್ತಿರ್ತಾರೆ, ಅವ್ರು ನನಗೇನೂ ಹೇಳಲ್ಲ.
ಆಯ್ತು ಕಣಪ್ಪ, ಹೋಗಿ ಕೂತ್ಕೋ.
ಸರಿ ಮಿಸ್.
ನೋಡಿ, ಮಕ್ಳಿಗೆ ಹೇಳೋ ಮೊದಲು ಪೋಷಕರಿಗೆ ಕೆಲವು ಕಿವಿ ಮಾತುಗಳನ್ನ ನಾನು ಹೇಳಲೇಬೇಕು. ಮೊಬೈಲ್ ಎಷ್ಟರ ಮಟ್ಟಿಗೆ ನಮ್ಮನ್ನು ಆಕ್ರಮಿಸಿಕೊಂಡಿದೆ ಅಂದ್ರೆ, ಮಗು ಹುಟ್ಟಿದ ತಕ್ಷಣ ಅದನ್ನು ಸೆಲೆಬ್ರೇಟ್ ಮಾಡೋದು, ಸೆಲ್ಫಿ ತಗೊಳ್ಳೋದು ಬರೀ ಇದೆ. ಭಾರತದ ಮಕ್ಕಳ ವೈದ್ಯಶಾಸ್ತ್ರ ಗೈಡ್ ಲೈನ್ ಅಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ, ಎರಡು ವರ್ಷದೊಳಗಿನ ಮಕ್ಕಳಿಗೆ ಮೊಬೈಲ್ ತೋರಿಸ್ಲೇಬಾರ್ದು. ವಿಡಿಯೋ ಆಗಿರ್ಲಿ, ರೈಮ್ಸ್ ಆಗಿರ್ಲಿ, ಯಾವುದನ್ನೂ ತೋರಿಸ್ಬಾರ್ದು. ಯಾಕಂದ್ರೆ ಆ ಮಗು ಬೆಳೆಯೋ ಟೈಮಲ್ಲಿ ಆ ಮಗುವಿಗೆ ಮೊಬೈಲ್ ತೋರಿಸಿದ್ರೆ ಆ ಮಗುವಿಗೆ ದೊಡ್ಡ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಮೊಬೈಲ್ ಯಾಕೆ ಬಳಸಬಾರ್ದು ಯಾರಾದ್ರೂ ಹೇಳ್ತೀರಾ?
ಕಣ್ಣು ಹಾಳಾಗುತ್ತೆ ಮಿಸ್.
ಹಾಳಾಗೋದು ಕಣ್ಣು ಅಷ್ಟೇ ಅಲ್ಲ ಮಕ್ಕಳ, ಕಣ್ಣಿಂದ ಇರೋದು ಮೆದುಳು. ಅದು ತುಂಬಾನೇ ಸೂಕ್ಷ್ಮ. ಕಣ್ಣಿಗಿಂತ ಮೊದಲು ಮೆದುಳು ಬೇಗ ಹಾಳಾಗುತ್ತೆ.
ಮತ್ತೆ ಅಪ್ಪ ಅಮ್ಮ ನೋಡ್ತಾರೆ.
ಮತ್ತೆ ಅಪ್ಪ ಅಮ್ಮ ನೋಡ್ತಾರೆ, ಅವರಿಗೇನು ಆಗಲ್ವಾ?
ಹೌದು, ಅವ್ರಿಗೂ ಎಫೆಕ್ಟ್ ಆಗುತ್ತೆ. ಆದ್ರೆ ನಿಮ್ಮದು ಪುಟಾಣಿ ಮೆದುಳಲ್ವಾ? ಮೊಬೈಲ್ನಿಂದ ಹೊರಹೊಮ್ಮುವ ತರಂಗಗಳು ಮೆದುಳನ್ನ ಬಾಧಿಸುತ್ತವೆ. ಅದಕ್ಕೆ ಮೊದಲು ಚಿಕ್ಕ ಮಕ್ಕಳ ಮೆದುಳು ಬೇಗ ಹಾಳಾಗುತ್ತೆ. ಗೊತ್ತಾಯ್ತಾ?
ಗೊತ್ತಾಯ್ತು ಮಿಸ್.
ನಾವು ಮಗುವನ್ನ ಮೊಬೈಲ್ ಚಟದಿಂದ ಬಿಡಿಸ್ಬೇಕಾದ್ರೆ ಪೋಷಕರು ಮೊದಲು ಶಿಸ್ತನ್ನು ಕಾಪಾಡ್ಕೋಬೇಕು. ನಾವು ಮಾಡೋದನ್ನೇ ತಾನೇ ನಮ್ಮ ಮಕ್ಳು ನೋಡ್ ಕಲಿಯೋದು. ಮಕ್ಕಳು ಮುಂದೆ ಫೋನ್ ಯೂಸ್ ಮಾಡೋದು, ಟಿವಿ ಮುಂದೆ ಊಟ ಮಾಡೋದು, ಇದನ್ನೆಲ್ಲ ಬಿಡ್ಬೇಕು. ಮಕ್ಕಳ ಆಟದಲ್ಲಿ ಪೋಷಕರು ಅಂದ್ರೆ ನಾವು ಕೂಡ ಭಾಗವಹಿಸ್ಬೇಕು. ಮಕ್ಕಳ ಜೊತೆ ಮಾತಾಡ್ಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು. ಮಕ್ಕಳ ಆಟಗಳು, ಚಟುವಟಿಕೆಗಳು ಎಲ್ಲದನ್ನು ಪ್ರೋತ್ಸಾಹಿಸ್ಬೇಕು. ಮಕ್ಕಳನ್ನ ಆದಷ್ಟು ಫ್ರೆಂಡ್ಸ್ ಜೊತೆ ಹೊರಗಡೆ ಆಟಾಡೋದಕ್ಕೆ ಕಳಿಸ್ಬೇಕು.
ಮಗುವನ್ನು ಆಟ ಆಡೋಕೆ ಅಂತ ಬಿಟ್ಟರೆ ಓದಲ್ಲ, ಅದಕ್ಕೆ ನಾವು ಹೊರಗಡೆ ಬಿಡಲ್ಲ.
ಮಗುವಿಗೆ ದೈಹಿಕ ಬೆಳವಣಿಗೆ ಜೊತೆ ಮಾನಸಿಕ ಬೆಳವಣಿಗೆನೂ ಮುಖ್ಯ. ಮಕ್ಕಳ ಆಟ, ಹಾಡು, ಪಾಠ, ಓದು ಇವೆಲ್ಲದರಲ್ಲೂ ಶಿಕ್ಷಕರು ಮತ್ತು ಪೋಷಕರ ಪಾತ್ರ ಮಹತ್ವವಾಗಿರುತ್ತೆ.
ಮಕ್ಕಳ ಆಟದ ಜೊತೆ ಏನು ಹೇಳ್ಕೊಡ್ಬೇಕು ಡಾಕ್ಟ್ರೇ?
ಚಿತ್ರ ಬರೆಯೋದು, ಬಣ್ಣ ಹಚ್ಚೋದು, ಹಾಡು ಹೇಳೋದು, ಇನ್ನೂ ಮುಂತಾದ ಚಟುವಟಿಕೆಗಳಲ್ಲಿ ಅವ್ರನ್ನ ತೊಡಗಿಸ್ಬೇಕು.
ಬಣ್ಣ ಹಚ್ಚೋಕೆ ಅಂತ ಬಿಟ್ಟರೆ ಬಣ್ಣ ಎಲ್ಲ ಗೋಡೆಗೆ ತಿಕ್ಕಿ ಗಲೀಜು ಮಾಡ್ತಾರಲ್ಲ.
ಬಣ್ಣ ಅವ್ರು ಚೆಲ್ಲದೆ ಇನ್ನೇನು ನಾವು ಚೆಲ್ಲಕ್ಕಾಗುತ್ತಾ? ಬಣ್ಣ ಚೆಲ್ಲಿದ್ರೆ ಅವ್ರನ್ನ ಬೈಬಾರ್ದು. ಹಾಗೇನಾದ್ರೂ ಬೈದ್ರೆ ಅವ್ರು ಅದ್ ಹತ್ರನೇ ಬರಲ್ಲ, ಅದನ್ನ ದ್ವೇಷಿಸ್ತಾರೆ.
ಡಾಕ್ಟ್ರೇ, ಮೊಬೈಲ್ ಚಟ ಬಿಡಬೇಕಾದ್ರೆ ಏನು ಮಾಡಬೇಕು?
ನಿಮಾನ್ಸ್ನಂತಹ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಮೊಬೈಲ್ ಡಿ ಅಡಿಕ್ಷನ್ ಸೆಂಟರ್ ಅಂತ ಇದೆ. ಅಲ್ಲಿ ಕರ್ಕೊಂಡೋದ್ರೆ ಅವರು ಮಾನಸಿಕವಾಗಿ ಮತ್ತು ದೈಹಿಕ ಚಿಕಿತ್ಸೆ ಕೊಟ್ಟು ವಾಸಿ ಮಾಡ್ತಾರೆ.
ಹೌದಾ?
ಹೌದು, ಅಷ್ಟೇ ಅಲ್ಲ ಮಕ್ಕಳ, ನಿಮ್ಮ ಆಹಾರದ ಕಡೆನೂ ನೀವು ಗಮನ ಕೊಡಬೇಕು. ತರಕಾರಿ, ಹಣ್ಣು, ಸೊಪ್ಪು ಎಲ್ಲದನ್ನು ತಿನ್ನಬೇಕು. ಬೀಟ್ರೂಟನ್ನ ಹಸಿಯಾಗಿ ತಿನ್ನೋದ್ರಿಂದ ದೇಹದಲ್ಲಿ ಸಿ ಜೀವಸತ್ವ ಹೆಚ್ಚಾಗುತ್ತೆ. ಬೆಂಡೆಕಾಯಿ ತಿನ್ನೋದ್ರಿಂದ ಜಾಂಡೀಸ್ ಕಾಯಿಲೆ ಗುಣ ಆಗುತ್ತೆ. ಕ್ಯಾರೆಟ್ ತಿಂದ್ರೆ ದೇಹದಲ್ಲಿ ರಕ್ತ ಹೆಚ್ಚಾಗುತ್ತೆ. ನುಗ್ಗೆಕಾಯಿ ತಿನ್ನೋದ್ರಿಂದ ನರಗಳ ದೌರ್ಬಲ್ಯ ಕಡಿಮೆ ಆಗುತ್ತೆ. ಹಾಗಲಕಾಯಿ ಕಹಿ ಅಂತ ಬಿಸಾಕ್ತಿರಲ್ಲ, ಅದನ್ನ ತಿಂದ್ರೆ ಬಿಕ್ಲಿಕೆ ಕಡಿಮೆ ಆಗುತ್ತೆ ಮತ್ತೆ ಆಹಾರ ನೀಟಾಗಿ ಜೀರ್ಣ ಆಗುತ್ತೆ.
ಇಷ್ಟೆಲ್ಲ ಆಗುತ್ತಾ ಮಿಸ್?
ಇಷ್ಟೇ ಅಲ್ಲ ಮಕ್ಕಳ, ಇನ್ನೂ ಇದೆ. ಇವಾಗ ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗೋಕೆ ತಡ ಆಗುತ್ತೆ. ಇವಾಗ ಇಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಲ್ಲ, ಇನ್ನೊಂದ್ಸಲ ಬಂದಾಗ ಇನ್ನೊಂದು ಸ್ವಲ್ಪ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ.
Thank you miss.
ಮಕ್ಕಳೇ ಹಾಗೂ ಪೋಷಕರೇ, ಇಷ್ಟು ಹೊತ್ತು ನಮಗೆ ಮೊಬೈಲ್ ಬಳಕೆಯ ದುಷ್ಪರಿಣಾಮಗಳ ಬಗ್ಗೆ ತಿಳಿಸ್ಕೊಟ್ಟ ವೈದ್ಯರಾದ ಡಾಕ್ಟರ್ ಗಗನ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಕೇಳಿದ್ರಲ್ಲ ಮಕ್ಕಳೇ, ಮೊಬೈಲ್ ಬಳಕೆಯ ದುಷ್ಪರಿಣಾಮಗಳನ್ನು. ಇಷ್ಟೇ ಅಲ್ಲ, ಇನ್ನೂ ಇವೆ. ರಕ್ಷಿತಾ, ನಿನಗೆ ಭಾಷಣ ಸ್ಪರ್ಧೆಗೆ ತಯಾರಾಗು ಅಂತ ಹೇಳಿದ್ನಲ್ಲ, ತಯಾರಾಗಿದೆಯಾ?
ಬರ್ಕೊಂಡು ಬಂದಿದ್ದೀನಿ ಮಿಸ್. ನೋಡಿ ಮಿಸ್.
ಇಲ್ಲ ಇಲ್ಲ, ನೀನೇ ಓದು.
ಸಾಮಾಜಿಕ ಜಾಲತಾಣದ ದುಷ್ಪರಿಣಾಮಗಳು. ಸಾಮಾಜಿಕ ಜಾಲತಾಣಗಳು ಇತ್ತೀಚಿನ ದೈನಂದಿನ ಜೀವನದಲ್ಲಿ ಮಾನವನ ಅವಿಭಾಜ್ಯ ಅಂಗವಾಗಿ ಪರಿವರ್ತನೆಗೊಂಡಿವೆ. ಇವುಗಳಿಂದ ಹಲವಾರು ಸಕಾರಾತ್ಮಕ ಪ್ರಯೋಜನಗಳಿದ್ದರೂ ಅವುಗಳಿಂದ ಆಗುವ ದುಷ್ಪರಿಣಾಮಗಳನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಕೆಲವು ಸಾಮಾಜಿಕ ದುಷ್ಪರಿಣಾಮಗಳನ್ನು ಹೀಗೆ ಪಟ್ಟಿ ಮಾಡಬಹುದು. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಸಮಯದ ನಷ್ಟ, ವೈಯಕ್ತಿಕ ವಿಷಯಗಳಲ್ಲಿ ಆಸಕ್ತಿಯ ಕೊರತೆ ಉಂಟಾಗುತ್ತದೆ. ಅಸತ್ಯ ಮತ್ತು ತಪ್ಪು ಮಾಹಿತಿಯ ರವಾನೆ, ಸಾಮಾಜಿಕ ಸಂಬಂಧಗಳಲ್ಲಿ ದುರ್ಬಲತೆ ಉಂಟಾಗುವಿಕೆ, ಅಪರಾಧಗಳ ದಾರಿಯಾಗಲು ಸಾಧ್ಯತೆ, ಗೌಪ್ಯತೆ ಮತ್ತು ಡೇಟಾ ಅಪಹರಣದ ಭೀತಿ. ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಯಿಂದ ಅತಿಯಾದ ಅವಲಂಬನೆಯಿಂದ ಮಾನಸಿಕವಾಗಿ, ವೈಯಕ್ತಿಕವಾಗಿ ಮತ್ತು ಸಾಮಾಜಿಕವಾಗಿ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಸಾಮಾಜಿಕ ಜಾಲತಾಣಗಳ ಸರಿಯಾದ ಬಳಕೆ ಕುರಿತು ಮಾರ್ಗದರ್ಶನ ನೀಡುವುದು ಮುಖ್ಯವಾಗಿದೆ. ಆದ್ದರಿಂದ ಸಾಮಾಜಿಕ ಜಾಲತಾಣಗಳನ್ನು ಜಾಗರೂಕರಾಗಿ, ಮಿತವಾಗಿ ಮತ್ತು ಜಾಣ್ಮೆಯಿಂದ ಬಳಸುವುದು ಅತ್ಯವಶ್ಯಕವಾಗಿದೆ. ಧನ್ಯವಾದಗಳು.
ವೆರಿ ಗುಡ್ ರಕ್ಷಿತಾ, ತುಂಬ ಚೆನ್ನಾಗಿ ಮಾಹಿತಿನ ಕಲೆ ಹಾಕಿದೀಯ. ಇದನ್ನು ಚೆನ್ನಾಗಿ ಕಲ್ತ್ಕೊಂಡು ಬಂದು ಮಂಡನೆ ಮಾಡು.
ಆಯ್ತು ಮಿಸ್.
ಓ ದೇವ್ರೇ, ಮೊಬೈಲ್ನಲ್ಲಿ ಇಷ್ಟೆಲ್ಲ ಅನಾಹುತಗಳಿದೆಯಾ ಮಿಸ್?
ಹ್ಞೂ, ಇನ್ನೂ ಇವೆ. ರೇಖಾ ಮತ್ತು ಸಂಗಡಿಗರು ಒಂದು ಲಾವಣಿ ಪದ ಆಡ್ತಾರೆ, ಕೇಳಿ.
ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು.
ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. Facebook, Instagram, YouTube, TikTok ತಾಂತ್ರಿಕ ಪ್ರಗತಿಯ ಬೆಳವಣಿಗೆ, ಮಕ್ಕಳ ಭೌತಿಕ, ದೈಹಿಕ, ಮಾನಸಿಕ ಬೆಳವಣಿಗೆಗೆ ಇವು ಕಂಟಕ. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ಮೊಬೈಲ್ ಬಳಕೆಯ ಪರಿಣಾಮ ಮಕ್ಕಳ ಕಣ್ಣಿಗೆ ದುಷ್ಪರಿಣಾಮ, ಫಾಲೋವರ್ಸ್ ಗಳಿಗೆ ಉತ್ತುಂಗ, ಆಗುವುದವರಿಗೆ ನಿದ್ರಾಭಂಗ. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ಜಾಲತಾಣದಲ್ಲಿ ಬೇಟೆಯಾಡುವ ಅಪಾಯಕಾರಿ ರಕ್ಕಸರು ಮುಗ್ಧ ಮನಸ್ಸುಗಳ ಜೀವನದಿ ಗಹಗಹಿಸುವರು ಅಬ್ಬರದಿ. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ತಾಂತ್ರಿಕ ಪ್ರಗತಿಯ ಪರಿಣಾಮ ಮಾನಸಿಕ ಖಿನ್ನತೆಗಾಹ್ವಾನ. ಮಾಡಲಿ ಪೋಷಕ ಮೇಲ್ವಿಚಾರಣೆ, ಶಿಕ್ಷಕ ಮಾಡಲಿ ನಿರ್ವಹಣೆ. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ಪರದೆಯ ಮೇಲೆ ಕಣ್ಣಿಡುವುದೇ ಸಮೀಪ ದೃಷ್ಟಿಯ ಆಗಮನ. ಡಿಜಿಟಲ್ ಯುಗವು ತರುವುದು ಅಪಾಯ, ಸುರಕ್ಷತೆಗೆ ಶಿಕ್ಷಣ ಬಲು ಉಪಾಯ. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ಕೇಳಿರಿ ಅಣ್ಣ ಕೇಳಿರಿ ತಮ್ಮ, ಚಿಣ್ಣರ ಭವಿಷ್ಯದ ನಾಯಕರು. ತುಂಬಿರಿ ಅವರಿಗೆ ಆತ್ಮವಿಶ್ವಾಸ, ತೊಲಗಿಸಿ ಅವರ ಜಡತ್ವವ. ಚಿಗುರುವ ಕುಡಿಗಳೇ ಆಲಿಸಿ ಕೇಳಿ, ನಾನೊಂದು ಕತೆಯ ಹೇಳುವೆನು. ಜಾಲತಾಣಗಳು ಮೊಬೈಲ್ ಬಳಕೆಯ ದುಷ್ಪರಿಣಾಮ ತಿಳಿಸುವೆನು. ದುಷ್ಪರಿಣಾಮ ತಿಳಿಸುವೆನು, ದುಷ್ಪರಿಣಾಮ ತಿಳಿಸುವೆನು.
ಕೇಳಿದ್ರಲ್ಲ ಮಕ್ಕಳೇ, ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣದ ದುಷ್ಪರಿಣಾಮಗಳನ್ನು. ಇವುಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು, ಇಲ್ಲದಿದ್ದರೆ ನಮಗೆ ಇವು ಮಾರಕಗಳು.
ಆಯ್ತು ಮಿಸ್.
ಗುಡ್. ಈಗ ಓದುವ ವಯಸ್ಸಿನಲ್ಲಿ ಓದಿ ಮಕ್ಕಳೇ, ಮುಂದೆ ನಿಮಗೆ ಗೊತ್ತಾಗುತ್ತೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ.
ದಿನದಲ್ಲಿ ಒಮ್ಮೆಯಾದರೂ ನಿಮ್ಮೊಂದಿಗೆ ಮಾತನಾಡಿ, ಇಲ್ಲವಾದರೆ ವಿಶ್ವದ ಅತ್ಯುತ್ತಮ ವ್ಯಕ್ತಿಯನ್ನು ಭೇಟಿಯಾಗುವ ಅವಕಾಶದಿಂದ ವಂಚಿತರಾಗುತ್ತೀರಿ. ಸ್ವಾಮಿ ವಿವೇಕಾನಂದ.
ಮಕ್ಕಳೇ, ಇವತ್ತಿನ ಪಾಠ ಮುಗಿಯಿತು, ಹೊರಡೋಣವೇ?
ಆಯ್ತು ಮಿಸ್.
ಕೇಳಿದ್ರಲ್ಲ ಮೊಬೈಲ್ ಬಳಕೆ ಹಾಗೂ ಸಾಮಾಜಿಕ ಜಾಲತಾಣದ ದುಷ್ಪರಿಣಾಮಗಳನ್ನು. ನಮಗಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಅರಿವಿರಬೇಕು ಹಾಗೂ ಎಲ್ಲರಿಗೂ ತಿಳಿಸುವ ಪ್ರಯತ್ನ ನಮ್ಮದಾಗಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳು Kavya, Navya, Geetha, Poornima P N, Poornima P S, Spoorthi, Abhay, Gagana K N, Souparnika P S, Jahnavi P D. ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರೇರೇಪಿಸಿದ ಶಿಕ್ಷಕರು ವಸಂತಮ್ಮ ಮಿಸ್ ಮತ್ತು ರೋಹಿಣಿ ಮಿಸ್. ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಹಕಾರ ನೀಡಿದ ಶಿಕ್ಷಕರು ಪ್ರಭಾರಿ ಮುಖ್ಯ ಶಿಕ್ಷಕರಾದ Prakash sir, Vishwanatha sir, Rajeev sir ಹಾಗೂ ರಾಮೇಗೌಡ ಸರ್. ಭಾಗವಹಿಸಲು ಅವಕಾಶ ಮಾಡಿಕೊಟ್ಟ ಹಾಸನ ಆಕಾಶವಾಣಿ ಕೇಂದ್ರ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳು.
ಬಾಲನಂದನದಲ್ಲಿ ಇದುವರೆಗೆ ಸರ್ಕಾರಿ ಪ್ರೌಢಶಾಲೆ ಪೂಮಗಾಮೆ ಇಲ್ಲಿಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ಯಕ್ರಮ ವೈವಿಧ್ಯವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಇದಾಗಿತ್ತು ಇಂದಿನ ಬಾಲನಂದನ. ಮತ್ತೆ ಮುಂದಿನ ಬಾಲನಂದನದಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್ ಪುಟಾಣಿಗಳೇ.